ನೋಡಿ, ಇಷ್ಟಿಷ್ಟು ಪರ್ಫ್ಯೂಮಿಂದ ಹಿಡಿದು ಇಷ್ಟಿಷ್ಟು ಪರ್ಫ್ಯೂಮ್ ತನಕ ಇದೆ.
ಬಕೆಟ್ ಗಟ್ಲೆನೂ Perfume ತೊಗೊಳ್ಬೋದು, Litre ಗಟ್ಲೆನೂ ತೊಗೊಳ್ಬೋದು, ಎಮ್ ಎಲ್ ಗಟ್ಲೆನೂ ತೊಗೊಳ್ಬೋದು, ಇಲ್ವಾ ಒಂದೊಂದು ಸ್ಪ್ರೇ ಚಿಸ್ ಚಿಸ್ ಅಂತ ಹಾಕೊಂಡು ಓಡಾಡೋ ಅಷ್ಟು ತೊಗೊಳ್ಬೋದು.
ಹಂಗೆ ಇಷ್ಟಿಷ್ಟು ಎಮ್ ಎಲ್ ಗಟ್ಲೆ. ಹ್ಞೂ,
Come, come, my shop.
Yes,
I will make perfume.
Hi hello ಎಲ್ರಿಗೂ ನಮಸ್ಕಾರ. ನಾವಿವತ್ತು ದುಬೈಯಲ್ಲಿ ದುಬೈ ಮಾಲ್ ಕಡೆಯಿಂದ ಇನ್ನೊಂದು ವೆರಿ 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 ದುಬೈಗೆ ಬರೋದು ಇದು ಒಂದು ಮುಖ್ಯ ಉದ್ದೇಶ ಆಗಿರುತ್ತೆ, ಎಸ್ಪೆಷಲಿ ಹೆಂಗಸರಿಗೆ. ಎಸ್, ಗೋಲ್ಡ್ ಗೋಲ್ಡ್ ಸೂಕ್ಗೆ ಹೊರಟಿದೀವಿ. ಗೋಲ್ಡ್ ಸೂಕ್ಗೆ ಬಸ್ಸಲ್ಲಿ ಹೊರಟಿದೀವಿ. ದುಬೈ ದುಬೈ ಮಾಲ್ ಅನ್ನೋದಕ್ಕಿಂತ ವಿಂಗ್ಸ್ ಆಫ್ ಮೆಕ್ಸಿಕೋ ಅಂತ ಅನ್ಬೋದು. ಅದ್ರ ಹತ್ರದಿಂದ ಬಸ್ಸಲ್ಲಿ ಹೊರಟಿದೀವಿ. ನೋಡಿ, ಇದೇ silver Nol card, silver Nol card. ಈ ಕಾರ್ಡ್ ಇಟ್ಕೊಂಡು ಮೆಟ್ರೋ ಮತ್ತು ಬಸ್ಸು, ಟ್ರ್ಯಾಮು ಎಲ್ಲ ಕಡೆನೂ ಟ್ರಾವೆಲ್ ಮಾಡಬಹುದು. ಸೊ ಈಗ ಬಸ್ ನಂಬರ್ ಇಪ್ಪತ್ತೇಳಿಗೆ ವೆಯ್ಟ್ ಮಾಡ್ತಾ ಇದೀವಿ ನಾವು. ಈ ಒಂದು ನೋಲ್ ಕಾರ್ಡ್ನ ನೀವು ಮೆಟ್ರೋ ಸ್ಟೇಷನ್ಗಳಲ್ಲಿ ಮಾಡಿಸ್ಬೇಕು. ಇಪ್ಪತ್ತೈದು ದಿರಾಮ್ ಕೊಟ್ಟು ಈ ನೋಲ್ ಕಾರ್ಡ್ ಮಾಡಿಸಿದ್ರೆ ಹತ್ತೊಂಬತ್ತು ದಿರಾಮ್ ನಿಮಗೆ ಕರೆನ್ಸಿ ಬಂದಿರುತ್ತೆ. ಇನ್ನು ಮಿಕ್ಕಿದ್ದು ನೋಲ್ ಕಾರ್ಡ್ ಚಾರ್ಜಸ್ಸು ಅಂತ. ಬಟ್ ಹತ್ತೊಂಬತ್ತು ದಿರಾಮ್ ಆಲ್ರೆಡಿ ರೆಡಿ ಇರುತ್ತೆ. ಇದರೊಳಗೆ ಟಾಪಪ್ ಮಾಡ್ಬೋದು. ಟಾಪಪ್ ಮಾಡೋ ವಿಡಿಯೋ ನಾನು ಈಗಾಗಲೇ ತೋರಿಸಿದ್ದೀನಿ ನಿಮಗೆ ಸಾಕಷ್ಟು ಬೇರೆ ಬೇರೆ ವೀಡಿಯೋಸಲ್ಲಿ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿಲ್ಲ ಅನ್ನೋರು ನೀವು ಟಾಪಪ್ ವಿಡಿಯೋನ ನನಗೆ ದೇವಕಿ ಸಿಕ್ಕಿದ್ಲಲ್ಲ ಪಾಮ್ ವ್ಯೂ ವಿಡಿಯೋ, ಅದನ್ನು ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ. ಓಕೆ, ಈಗ ಬಸ್ ನಂಬರ್ ಟ್ವೆಂಟಿ ಸೆವೆನ್ಗೆ ಕಾಯ್ತಾ ಇದ್ದೀವಿ. ಬಂದ ತಕ್ಷಣ ಇಲ್ಲಿಂದ ವೆರಿ ಇಂಟ್ರೆಸ್ಟಿಂಗ್ ಗೋಲ್ಡ್ ಸೂಕ್ಗೆ ಹೋಗ್ತೀವಿ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ, ಕಂಪ್ಲೀಟ್ ಇನ್ಫಾರ್ಮೇಶನ್ ನಿಮಗೆ ಸೂಕುಗೆ ಹೇಗೆ ಹೋಗಬೇಕು, ಅಲ್ಲಿ ಯಾವ್ಯಾವ ಅಂಗಡಿಗೆ ಹೋಗಬೇಕು, ಏನೇನು ತೊಗೋಬೇಕು ಏನೇನು ತೊಗೋಬೇಕು ಅಂದ್ರೆ ಅದು ನಿಮ್ಮ ನಿಮ್ಮ ಇಷ್ಟ, ನಿಮ್ಮ ನಿಮ್ಮ ಬಡ್ಜೆಟು. ಸ್ಟಿಲ್ ನಾನು ಮಿಕ್ಕಿದ ಡೀಟೇಲ್ಸನ್ನೆಲ್ಲ ನಿಮಗೆ ಕೊಡ್ತಾ ಹೋಗ್ತೇನೆ, ಸರಿನಾ? ಹಾಗಿದ್ರೆ let start our journey to Gold Souk. But ಈಗ ಟ್ವೆಂಟಿ ಸೆವೆನ್ಗೆ ವೆಯ್ಟ್ ಮಾಡಬೇಕು, ಅದು ಬಂದ ಮೇಲೆ ನಮ್ಮ ಜರ್ನಿ ಶುರು. ಓಕೆ,
ಇದೇನಪ್ಪ ಇದು ಮತ್ತೆ ಗೋಲ್ಡ್ ಸೂಕ್ ಅಂತ ಹೇಳ್ತಾ ಇದ್ದೀನಿ ಅನ್ಕೊಂಡ್ರಾ? ಯಾಕಂದ್ರೆ ಈಗಾಗಲೇ ಗೋಲ್ಡ್ ಸೂಕ್ ವಿಡಿಯೋ ಬಂದ್ಬಿಟ್ಟಿದೆ. ಸಾಕಷ್ಟು ಜನ ಗೋಲ್ಡ್ ಸೂಕ್ ವಿಡಿಯೋ ನೋಡಿರ್ತೀರಾ. ಇನ್ನೂ ಅಕಸ್ಮಾತ್ ನೋಡಿಲ್ಲ ಅಂದ್ರೆ ನನ್ನ ಗೋಲ್ಡ್ ಸೂಕ್ ವಿಡಿಯೋನ ಚೆಕ್ ಮಾಡಿ. ಓಕೆ, ಅವತ್ತಿನ ದಿನ ನಾವು ನಿಜವಾಗ್ಲೂ ಗೋಲ್ಡ್ ಸೂಕೆ ಹುಡ್ಕೊಂಡು ಹೊರಟಿದ್ದು. ಬಟ್ ಗೋಲ್ಡ್ ಸೂಕ್ ಬದಲು ನಮ್ಗೆ ಇನ್ನೊಂದು ಸಿಕ್ತು. ಅದೇನು ಅಂತ ನೋಡೋದಕ್ಕೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಗೊತ್ತಾಗತ್ತೆ.
ಇದು ಗೋಲ್ಡ್ ಸೂಕ್ ಮೆಟ್ರೋ ಸ್ಟೇಷನ್ನು, ಅದು ಬಸ್ ಸ್ಟಾಪು ಹಿಂದ್ಗಡೆ ಏಳು ಹಿಂದೆ ಕಾಣಿಸ್ತಾ ಇರೋದು.
ಈಗ ಬಸ್ ಇಳಿದ್ಬಿಟ್ಟು ನಾವು ಗೋಲ್ಡ್ ಸೂಕ್ ಬಸ್ ಸ್ಟೇಷನಲ್ಲಿ ಇಳಿದ್ವಿ ಆಯಿತಾ. ಬಟ್ ಬಸ್ಸು ತುಂಬ ಟೈಮ್ ತೊಗೊಳುತ್ತೆ, ಸೊ ನೀವು ಅದನ್ನು ತಲೇಲಿ ಇಟ್ಕೊಂಡಿರ್ಬೇಕು. ನಮಗೆ ಆಲ್ಮೋಸ್ಟ್ ಒಂದೂವರೆ ಗಂಟೆ ಒಂದೂವರೆ ಗಂಟೆ ಆಯಿತು ಇವಾಗ ಬಂದು ಇಳಿದಿದ್ದೀವಿ.
ಒನ್ ಅವರ್, ಹ್ಞೂ ಒಂದೂವರೆ ಗಂಟೆ ತಗೊಳ್ತು.
ಸೊ ನಾವಿವತ್ತು ಡೆಸರ್ಟ್ ಸಫಾರಿ ಬುಕ್ ಮಾಡಿದ್ದೀವಿ. ಸೊ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಾಗಿ ಶೂಟ್ ಮಾಡೋಕ್ಕೆ ಹೊರಟಿದ್ದೀವಿ ಆಯಿತಾ. ಇವತ್ತೇನು ಪರ್ಚೇಸ್ ಮಾಡಲ್ಲ ಬಹುಶಃ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಪರ್ಚೇಸ್ ಮಾಡಿದ್ರೆ ಅದನ್ನು ನಿಮಗೆ ತೋರಿಸ್ತೀನಿ. ಈಗ ಸದ್ಯಕ್ಕೆ ಗೋಲ್ಡ್ ಸೂಕ್ ಕಡೆಗೆ ನಡ್ಕೊಂಡು ಹೊರಟ್ಬಿಡೋಣ ಬನ್ನಿ. ಇದು ತುಂಬ ಹತ್ರನೇ ಇಳಿಸಿದ್ದಾರೆ ಅಂತ ಹೇಳಿದ್ದಾರೆ. ಸೊ ವಾಕಬಲಲ್ಲಿ ಒಂದು ಐದು ನಿಮಿಷ ನಡೆದ್ರೆ ಸಿಕ್ಬಿಡುತ್ತೆ ಸೂಕು ಅಂತ ಹೇಳಿದ್ದಾರೆ. ನೋಡಿ, ಮ್ಯಾಪ್ ಫಾಲೋ ಮಾಡಿಕೊಂಡು ಹಾಗೆ ಹೋಗ್ತಾ ಇದ್ದೀನಿ. ನಾಲ್ಕು ನಿಮಿಷ ತೋರಿಸ್ತಿದೆ ನಡೆಯೋದಕ್ಕೆ.
ಏನಂದ್ರೆ ಬಿಸ್ ನಾಲ್ಕು ನಿಮಿಷ ಕಡಿಮೆನೆ, ಬಟ್ ಬಿಸಿಲು ಜಾಸ್ತಿ ಇರುತ್ತೆ, ಅದು ಒಂದೇ ಅಷ್ಟೇ. ನೋಡಿ ಯಾವುದು?
ಕರೆಕ್ಟ್ ಅದು ರೂಟು.
ಹಾಂ, ಕರೆಕ್ಟಾಗಿ ಹೋಗ್ತಾ ಇದೀವಿ.
ಸೊ ಇವಾಗ ಬ್ರಿಡ್ಜ್ ಕ್ರಾಸ್ ಮಾಡೋಕ್ಕೆ ಹೇಳಿದ್ದಾರೆ. ಸೊ ಬ್ರಿಡ್ಜ್ ಕ್ರಾಸ್ ಮಾಡಬೇಕು. ಮುಂದೆ ಒಂದು ಬ್ರಿಡ್ಜ್ ಇದೆ ನೋಡಿ, ಅಲ್ಲಿ ಹಿಂದೆ ಕಾಣಿಸ್ತಾ ಇದೆ.
ಮಟ್ ಮಟ್ ಮಧ್ಯಾಹ್ನ ಬಂದಿದ್ದೀವಿ
<coughs> ಇದು ಕ್ಲೋಸ್ ಮಾಡು.
ಒಂದೂವರೆಗೆ, ಸೊ ಸುಟ್ಟೋಗ್ತಾ ಇದೆ.
ಒಂದೂವರೆ, ಫುಲ್ ಬಿಸಿಲು, ಗ್ಲಾಸಸ್ ಹಾಕ್ಕೊಂಡೆ ಅದಕ್ಕೇ. ಸೊ ಹೋಗಿ ನೋಡೋಣ ಎಷ್ಟಿದೆ ಬೆಲೆ, ಇಂಡಿಯಾಗಿಂತ ಇಲ್ಲಿ ಬೆಟರಾ ಅಲ್ವಾ? ಹಾಂ, ಗೋಲ್ಡು ಇಂಡಿಯಾಗಿಂತ ಇಲ್ಲಿ ಬೆಟರಾ ಅಲ್ವಾ, ಇಲ್ಲಿ ತೊಗೊಳ್ಬೋದಾ, ಎಷ್ಟಿದೆ
ಹಾಂ, ಗೋಲ್ಡು, ಪರ್ಫ್ಯೂಮು, ಸ್ಪೈಸು ಎಲ್ಲ ಪಕ್ಕ ಪಕ್ಕದಲ್ಲೇ ಸೂಕ್ಸ್ ಅನ್ನೋ ಥರ ಇದೆಯಂತೆ. ಬಟ್ ಇವತ್ತು ನಾವು ಬರೀ ಗೋಲ್ಡ್ ಸೂಕಿಗೆ ಹೋಗ್ತಾ ಇದೀವಿ ಅಲ್ವಾ?
ಅಂದ್ಕೊಂಡಿದ್ದೀವಿ. ನೋಡೋಣ, ಅಲ್ಲಿ ಅಕ್ಕಪಕ್ಕದಲ್ಲೇ ಇದ್ದರೆ ಅಲ್ವಾ.
<laughs> ಓಕೆ,
ಬಟ್ ನಾವು ಅಂದ್ಕೊಂಡಿರೋದು ಬರೀ ಗೋಲ್ಡ್ ಸೂಕ್ ಇವಾಗ ಹೋಗೋಣ ಅಂತ. ನೋಡೋಣ ಟೈಮ್ ಎಷ್ಟಾಗತ್ತೆ ಅನ್ನೋದ್ರ ಮೇಲೆ we will decide.
ಹೌದು, ಯಾಕಂದ್ರೆ ಇಲ್ಲಿಂದ ಮತ್ತೆ ನಮ್ದು ಡೆಸರ್ಟ್ ಸಫಾರಿ ಪಿಕಪ್ಪು ತ್ರೀ ಓ ಕ್ಲಾಕ್ ಇದೆ.
ಹಾಂ,
ಅಷ್ಟೊತ್ತಿಗೆ ನಮ್ಮ ಹೋಟೆಲಿಗೆ ನಾವು ಹೋಗಿ ರೆಡಿ ಆಗಿರ್ಬೇಕು.
ಕರೆಕ್ಟು. ಬಟ್ ಏನಂದರೆ ಇಲ್ಲಿ ಒಂದೇ ಒಂದು ನಾವು ನೋಡ್ಕೊಳ್ಬೇಕಾಗಿರೋದು ಟೈಮು. ಆ ಜಾಗದಲ್ಲಿ ಎಷ್ಟಾಗತ್ತೆ ಅನ್ನೋದಕ್ಕಿಂತ ಆ ಜಾಗಕ್ಕೆ ಹೋಗೋಕ್ಕೆ ಎಷ್ಟು ಟೈಮ್ ಬೇಕಾಗತ್ತೆ ಅನ್ನೋದೇ ಮೈನು.
ಹಾಂ, ಆ್ಯಂಡ್ ಡೆಸರ್ಟ್ ಸಫಾರಿಗೆ ನಾವು ಸಾಮಾನ್ಯವಾಗಿ ಅವರೇ ಪಿಕಪ್ಪು, ಡ್ರಾಪು ಮತ್ತು ಇನ್ನೊಂದಷ್ಟೆಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಈ ಡೆಸರ್ಟ್ ಸಫಾರಿ ಬಗ್ಗೆ ಡೀಟೇಲ್ ವಿಡಿಯೋ ಮಾಡಿರ್ತೀನಲ್ವಾ, ಅದನ್ನು ಚೆಕ್ ಮಾಡಿ. ಸೊ ನಿಮಗೆ ಬೆಲೆ, ಆಮೇಲೆ ಏನೇನು ಇನ್ಕ್ಲೂಡ್ ಆಗುತ್ತೆ, ಇದೆಲ್ಲ ಡೀಟೇಲ್ಸು ಅದ್ರಲ್ಲಿ ಸಿಗ್ತಾ ಹೋಗುತ್ತೆ.
ಕರೆಕ್ಟ್. ಸೊ ಅಲ್ಲಿ ನೋಡಬಹುದು ನೀವು, ಡೆಸರ್ಟ್ ಸಫಾರಿ ಇದೆ, ಒಂದು ವೀಡಿಯೋ ಇದೆ. ಓಕೆ, ಇಲ್ಲೇ ಹತ್ತಿರದಲ್ಲಿ ಏರ್ಪೋರ್ಟ್ ಇದೆ. ಫ್ಲೈಟ್ ಟೇಕ್ ಆಫ್ ಆಗ್ತಾ ಇದೆ. ಝೂಯಿ ಕತಾರ್ ಏರ್ವೇಸ್.
ಕತಾರ್ ಕತಾರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದಾರೆ
ಎಲ್ಲ ಪರ್ಫ್ಯೂಮ್ ಶಾಪ್ಸ್ ಇದೆ. ಸೊ ಇದು ಪರ್ಫ್ಯೂಮ್ ಸೂಪು ಇದ್ರೂ ಇರ್ಬೋದು ಅನ್ಸುತ್ತೆ ಅಲ್ವಾ? ಇಲ್ಲೆಲ್ಲ ಸಾಕಷ್ಟು ಬಟ್ಟೆ ಅಂಗಡಿಗಳಿದೆ, ಪರ್ಫ್ಯೂಮ್ ಶಾಪ್ಗಳಿದೆ, ಹೋಟೆಲ್ಸ್ಗಳಿದೆ. ನಡ್ಕೊಂಡು ಹೋಗಬೇಕು ಅಂತ ಹೇಳಿದ್ದಾರೆ ಈ ರೋಡಲ್ಲಿ. ಹೋಗ್ತಾ ಇದ್ದೀವಿ, ನೋಡೋಣ. ನೋಡಿ, ಇದೆಲ್ಲ ಗೋಲ್ಡ್ ಲ್ಯಾಂಡ್ ಅಂತ ಇದೆ. ಸೊ ಇದೆಲ್ಲ ಬಿಲ್ಡಿಂಗ್ಗಳಿಗೆ.
ಇದೇ ರೋಡು ಡೆಡ್ ಎಂಡ್ ಹೋಗಿ ಲೆಫ್ಟ್ ತಿರ್ಕೊಂಡ್ರೆ ಗೋಲ್ಡ್ ಸೂಕ್ ಅಂತೆ.
ಸೊ ಬಹುಶಃ ಈ ರೋಡಲ್ಲಿ ಲೆಫ್ಟ್ ಹೋದರೆ ಎಲ್ಲ ಗೋಲ್ಡ್ ಶಾಪ್ಸ್ಗಳು ಸಿಗುತ್ತೆ. ನಾವು ಹೇಳ್ದಂಗೆ ಈ ಏರಿಯಾಗೆ ಬಂದರೆ ಸಾಕು ನೀವು. ಗೋಲ್ಡು ನೋಡಿ, ಇದು ಪರ್ಫ್ಯೂಮ್ ಇದೆ, ಪರ್ಫ್ಯೂಮ್ ಇದೆ, ಗೋಲ್ಡ್ ಇದೆ. ಸೊ ಗೋಲ್ಡು ಹಾಂ
ಎಲ್ಲ ಸೂಕ್ಸು ಬೇಸಿಕಲಿ ಫುಲ್ಲು ಸೂಕು. ನಾವು ಬಸ್ಸಲ್ಲಿ ಬಂದಿದ್ದು ಗೋಲ್ಡ್ ಸೂಕ್ ಬಸ್ ಸ್ಟ್ಯಾಂಡಲ್ಲಿ ಇಳ್ಕೊಂಡ್ವಿ. ನಾವು ದುಬೈ ಮಾಲ್ ಹತ್ರದಿಂದ ಬಸ್ ನಂಬರ್ ಟ್ವೆಂಟಿ ಸೆವೆನ್ ಹತ್ಕೊಂಡ್ವಿ ಆಯ್ತಾ. ಬಹುಶಃ ಎಫ್ ಥರ್ಟೀನು ಬರಬಹುದು, I am not very sure because ನಾವು ಎಫ್ ತರ್ಟೀನ್ ಎರಡು ಬಸ್ ಬಿಟ್ವಿ, ಬಟ್ ಟ್ವೆಂಟಿ ಸೆವೆನ್ ಹತ್ತಿದ್ವಿ. ಒಂದೂವರೆ ಗಂಟೆ ಬಂತು. ಅದನ್ನ ಮಾತ್ರ ತಲೆಯಲ್ಲಿ ಇಟ್ಕೊಂಡಿರ್ಬೇಕು. ಇಲ್ಲೇನು ಫುಲ್ಲು ಪರ್ಫ್ಯೂಮ್ ಸೂಕ್ ಆಯ್ತಾ. ನಾವು ಗೋಲ್ಡ್ ಸೂಕ್ ಹುಡ್ಕೊಂಬಂದ್ವಿ, ಆದ್ರೆ ಪರ್ಫ್ಯೂಮ್ ಸೂಕ್ ಸಿಕ್ತು ನಮಗೆ. ಇಲ್ಲೇ ಅಕ್ಕಪಕ್ಕದಲ್ಲೇ ಇರುತ್ತೆ ಗೋಲ್ಡ್ ಸೂಕುನು. ಬಟ್ ಇವತ್ತು ನಾವು ಡೆಸರ್ಟ್ ಸಫಾರಿ ಆಲ್ರೆಡಿ ಬುಕ್ ಮಾಡ್ಬಿಟ್ಟಿರೋದ್ರಿಂದ ಈಗ ಸದ್ಯಕ್ಕೆ ನಾವು ಗೋಲ್ಡ್ ಸೂಕಿಗೆ ಹೋಗುವಷ್ಟು ಸಮಯ ನಮ್ಮ ಹತ್ರ ಇಲ್ಲ. ಸೊ ಪರ್ಫ್ಯೂಮ್ ಸೂಕನ್ನ ನಿಮಗೆ ತೋರಿಸ್ಬಿಟ್ಟು ಇವತ್ತು ಹೊರಡ್ತೀವಿ. ಇನ್ನೊಂದು ದಿನ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಗೋಲ್ಡ್ ಸೂಕ್ ಸಿಗುತ್ತೆ. ಬಟ್ ನೋಡ್ತಾ ಇರಿ, ಪರ್ಫ್ಯೂಮ್ ಸೂಕ್ದು ಕಂಪ್ಲೀಟ್ ಡೀಟೇಲ್ಸು ಇವತ್ತಿನ ವಿಡಿಯೋನಲ್ಲಿ ಸಿಗ್ತಾ ಹೋಗುತ್ತೆ. ಕಮಾನ್.
ಯಾಕಂದರೆ ನಮಗೆ ಗೋಲ್ಡು ಪರ್ಚೇಸ್ ಮಾಡಬೇಕಂತ ಇರೋದ್ರಿಂದ ಒಂಚೂರು ಟೈಮು ನಮಗೆ ಸ್ಪೆಂಡ್ ಮಾಡಬೇಕಾಗತ್ತೆ. ನೋಡೋಣ ಏನು ಅಂತ.
ಪರ್ಫ್ಯೂಮು ಯಾವ್ದು ಸರಿ, ಯಾವುದು ಅಂದರೆ ಯಾವ್ದು ತಗೋಬೇಕು, ಯಾವ್ದು ಬಿಡಬೇಕು, ಅಥವಾ ಎಷ್ಟು ಬೆಲೆ, ಇದೆಲ್ಲ ಹೇಳೋ ಇದೇ ಇಲ್ಲ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಪರ್ಫ್ಯೂಮ್ಸ್ ಎಲ್ಲ ಒಂಥರ ನಮ್ಮ ನಮ್ಮ ಟೇಸ್ಟಿಗೆ ತಕ್ಕ ಹಾಗೆ ಅಲ್ವಾ?
ಹೌದು, ನೋಡಿ ಇಲ್ಲಿ ಎಲ್ಲ ಪರ್ಫ್ಯೂಮು ನೋಡಿ, ಪರ್ಫ್ಯೂಮ್ ಶಾಪ್ಸ್.
ಅಂದರೆ ನನಗಿಷ್ಟ ಆಗೋದು ನಿಮಗೆ ಒಬ್ರೊಬ್ರಿಗೆ ಫ್ಲೋರಲ್ ಇಷ್ಟ ಆದರೆ ಒಬ್ರೊಬ್ರಿಗೆ ಫ್ರೂಟ್ ಇಷ್ಟ ಆಗುತ್ತೆ. ಸೊ ಒಬ್ರೊಬ್ರಿಗೆ ತುಂಬ ಸ್ಟ್ರಾಂಗ್ ಇಷ್ಟ ಆಗುತ್ತೆ, ಒಬ್ರಿಗೆ ಮೈಲ್ಡ್ ಇಷ್ಟ ಆಗುತ್ತೆ. So it depends. But ಇಲ್ಲಿ ಎಕ್ಸ್ಪ್ಲೋರ್ ಮಾಡೋಕ್ಕೆ ತುಂಬ ಅಂಗಡಿಗಳಿದೆ.
so ಹೌದೌದು,
ಸೊ ನೀವು ಬಂದು ಒಂದೊಂದನ್ನು ನೋಡಿಕೊಂಡು ನಿಧಾನಕ್ಕೆ ಟೈಮ್ ಇಟ್ಕೊಂಡು ನಿಮಗೆ ಯಾವ ಪರ್ಫ್ಯೂಮ್ ಬೇಕು, ಒಂದು ಎರಡು ಮೂರು ಅಂಗಡಿ ವಿಚಾರಿಸಿದ್ರೆ ಬಡ್ಜೆಟ್ ಒಂದು ಐಡಿಯಾ ಬರುತ್ತೆ.
ಹಾಂ
ಸೊ ನಿಮಗೆ ಯಾವ್ದು ಬೇಕು, ಎಷ್ಟರಲ್ಲಿ ಬೇಕು ಸೆಲೆಕ್ಟ್ ಮಾಡ್ಕೋಬಹುದು.
ಥರ ನಮ್ಮ ನ್ಯಾಷನಲ್ ಮಾರ್ಕೆಟು ಚಿಕ್ಕ ಮ ಚಿಕ್ಕಪೇಟೆ ಥರನೇ. ಸೊ ಹಾಂ ಇಲ್ಲೆಲ್ಲ ರೋಡಲ್ಲಿ ಕೇಳ್ತಾ ಇರ್ತಾರೆ, ನೀವು ಪರ್ಫ್ಯೂಮ್ಸ್ ಬೇಕಾ, ಆಮೇಲೆ ಬ್ಯಾಗ್ಸ್ ಬೇಕಾ ಅಂತ ಎಲ್ಲ ಅದನ್ನು.
ಕಮರ್ಷಿಯಲ್ ಸ್ಟ್ರೀಟು
ಸೊ ನಿಮಗೆ
ನಾವು ಅದ್ಯಾವುದು ಸುಮ್ಮನೆ ಸ್ಮೈಲ್ ಮಾಡಿಕೊಂಡು ಬೇಡ ಅಂದ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀವಿ.
ಹೋಗ್ತಾ ಇದ್ದೀವಿ. ಬಟ್ ನೀವು ಬೇಕಂದರೆ ಇಲ್ಲೇ ಬೇಕಾದ್ರೆ ನೋಡ್ಕೊಳ್ಬಹುದು. ಅವ್ರ ಜೊತೆ ಹೋಯ್ತು ಅಂದರೆ ನೋಡಿ ಇಲ್ಲೆಲ್ಲ ಪರ್ಫ್ಯೂಮ್ ಶಾಪ್ಸೇ ಇದೆಲ್ಲ. ಸೊ ಇಲ್ಲಿ ಬೇಕಾದ್ರೆ ಹೋಗಿ ಹಾಂ
ಒಳಗಡೆ ಕರ್ಕೊಂಡು ಹೋಗ್ತಾರೆ. ಬಟ್ ಅದಕ್ಕಿಂತ ಬೆಟರ್ ನಾವೇ ನಮ್ಗೆ ಯಾವ ಅಂಗಡಿಗೆ ಬೇಕು ಗೊತ್ತಾ ಅದ್ರೊಳಗೆ ಹೋಗೋದು ವಾಸಿ ಅನ್ಸುತ್ತೆ.
ಹೋಗೋದು ವಾಸಿ ಅನಿಸುತ್ತೆ. ನೋಡಿ ಇದೆಲ್ಲ ಪರ್ಫ್ಯೂಮ್ ಶಾಪ್ಗಳೇ.
ದೊಡ್ಡ ದೊಡ್ಡ ನೋಡಿ ಎಷ್ಟು ದೊಡ್ಡ ದೊಡ್ಡದಿದೆ ತೋರಿಸಿದ್ರೆ.
ನೋಡಿ ಇದು ಪರ್ಫ್ಯೂಮ್ <laughs> ಎಷ್ಟು ದೊಡ್ಡ ದೊಡ್ಡ ಪರ್ಫ್ಯೂಮ್ಸ್ ಇತ್ತು ನೋಡಿದ್ರಾ?
ಓ ಸಖತ್ತಾಗಿದೆ.
ಹಾಂ, ಪರ್ಫ್ಯೂಮ್ಸ್ ಅಂತ Litre ಗಟ್ಟಲೆ ನಾವು ಒಂದು ತೊಗೊಂಡು ಹೋಗ್ಬಿಟ್ರೆ ನಾವು ದಿನ ಅದರಲ್ಲೇ ಸ್ನಾನ ಮಾಡ್ಬೋದು.
Litre ಗಟ್ಟಲೆ Perfume ಇರೋಂಗಿದೆ.
ಹಾಂ
ಸೊ ಫುಲ್ಲು ಪರ್ಫ್ಯೂಮ್ಸು, ಮತ್ತೆ ಅಲ್ಲಿ ಇಲ್ಲಿ ಬಟ್ಟೆ ಅಂಗಡಿ ಇದೆ, ಆಮೇಲೆ ಕಾಸ್ಮೆಟಿಕ್ ಶಾಪ್ಸ್ ಇದೆ.
ಹೌದು,
ಬಟ್ ಮ್ಯಾಕ್ಸಿಮಮ್ ಬರೀ ಪರ್ಫ್ಯೂಮ್. ಇಷ್ಟಿಷ್ಟು ನೋಡಿ ಇಲ್ಲಿ, ಇಷ್ಟಿಷ್ಟು ಪರ್ಫ್ಯೂಮಿಂದ ಹಿಡಿದು ನೋಡಿ, ಇಷ್ಟಿಷ್ಟು ಪರ್ಫ್ಯೂಮಿಂದ ಹಿಡಿದು ಇಷ್ಟಿಷ್ಟು ಪರ್ಫ್ಯೂಮ್ ತನಕ ಇದೆ.
ನೋಡಿ ಪರ್ಫ್ಯೂಮ್ಸ್, ಬಕೆಟ್ ಗಟ್ಟಲೆನೂ ಪರ್ಫ್ಯೂಮ್ ತೊಗೊಳ್ಬೋದು, ಲೀಟ್ರ್ ಗಟ್ಟಲೆನೂ ತೊಗೊಳ್ಬೋದು, ಎಮ್ ಎಲ್ ಗಟ್ಟಲೆನೂ ತೊಗೊಳ್ಬೋದು, ಇಲ್ವಾ ಒಂದೊಂದು ಸ್ಪ್ರೇ ಚಿಸ್ ಚಿಸ್ ಅಂತ ಹಾಕೊಂಡು ಓಡಾಡೋ ಅಷ್ಟು ತೊಗೊಳ್ಬೋದು.
ಹಂಗೆ ಇಷ್ಟಿಷ್ಟು ಎಮ್ ಎಲ್ ಗಟ್ಲೆ. ಹ್ಞೂ
ಇದು ಫ್ರಾಗ್ರೆನ್ಸ್ ಆ್ಯಂಡ್ ಪರ್ಫ್ಯೂಮ್ಸ್ ಅಂತ
ಆ ಕಡೆ ತೋರಿಸ್ತೀನಿ.
ಇಲ್ಲೊಂದು ಬಿಲ್ಡಿಂಗ್ ಇದೆ. ಸೊ ಈ ಲೇನು ಫುಲ್ಲು ಪರ್ಫ್ಯೂಮ್ಸು. ನಾವು ಗೋಲ್ಡ್ ಸೂಕ್ ನೋಡೋಕೆ ಬಂದ್ವಿ, ಆದರೆ ಇವತ್ತು ಪರ್ಫ್ಯೂಮ್ಸ್ ಅದ್ರ ಪಕ್ಕದಲ್ಲೇ ಇದೆ ಅಂತ ಹೇಳಿದರು,
ಈ ಥರ ಏನಾಗುತ್ತೆ ಗೊತ್ತಾ, ಒಂದೊಂದ್ಸಲ ಹೆಚ್ಚು ಕಡಿಮೆ ಆಗೇ ಆಗುತ್ತೆ ಪ್ಲ್ಯಾನಲ್ಲಿ. ಯಾಕಂದರೆ ಇಲ್ಲಿ ಬಂದ ಮೇಲೆ ಅಲ್ವಾ ಆ್ಯಕ್ಚುಲಾಗಿ ಎಲ್ಲೆಲ್ಲಿ ಏನೇನಿದೆ ಅಂತ ಗೊತ್ತಾಗೋದು. ನಾವು ಎಷ್ಟೇ ರಿಸರ್ಚ್ ಮಾಡ್ಕೊಂಡು ಬಂದಿರ್ತೀವಿ, ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್ ಅಥವಾ ನಮ್ಮ ಕೇಸಲ್ಲಿ ನೈಂಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಕರೆಕ್ಟಾಗಿರುತ್ತೆ. ಬಟ್ ಹತ್ತು ಪರ್ಸೆಂಟ್ ಬಫರ್ ಇಟ್ಕೊಳ್ಳೇಬೇಕು, ಒಂಚೂರು ಹೆಚ್ಚು ಕಡಿಮೆ. ಯಾಕಂದರೆ ಇವತ್ತು ನೋಡಿ ಏನಾಯಿತು ಅಂದರೆ ಬಸ್ಸು ಒಂದೂವರೆ ಗಂಟೆ ತಗೊಳುತ್ತೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ.
ನಮಗೆ ಗೊತ್ತಿರಲಿಲ್ಲ ಅದು ಸ್ವಲ್ಪ.
ಇಲ್ಲ ಅಂದಿದ್ರೆ ನಾವು ಮೆಟ್ರೋ ತೊಗೊಂಡ್ಬಿಡ್ತಿದ್ವಿ ಅಥವಾ ಟ್ಯಾಕ್ಸಿಗಳು ತೊಗೋಬೋದಿತ್ತು.
ನೋಡಿ ಇಲ್ಲಿ ದೊಡ್ಡ ಪರ್ಫ್ಯೂಮ್ ಬಾಟ್ಲ್ಗಳು ಕಾಣಿಸ್ತಾ ನನ್ನಿಂದೆ, ದೊಡ್ಡ ದೊಡ್ಡ.
ಸೊ ಬಸ್ ಅಷ್ಟೊತ್ತು ತಗೊಳುತ್ತೆ ಅಂದಿದ್ರೆ ನಾವು ಮೆಟ್ರೋ ಅಥವಾ ಇದು ಇದ್ರೊಳಗೆ ಮಿಕ್ಸಿಂಗ್ ಏನೇನೋ ಇಟ್ಟಿದ್ದಾರೆ, ಸಿರಿಂಜ್ ಎಲ್ಲ ಇಟ್ಬಿಟ್ಟು ನೋಡಿ.
ಹಾಂ, ಇಲ್ಲಿ ಮಿಕ್ಸಿಂಗ್ ಎಲ್ಲ ಇಟ್ಟಿದ್ದಾರೆ, ಮಿಕ್ಸಿಂಗ್ ಎಲ್ಲ ಐಟಮ್ಸ್ ಇಟ್ಟಿದ್ದಾರೆ. ಸೊ ಮಿಕ್ಸ್ ಮಾಡಿಸ್ಕೊಂಡು ನಮಗೆ ಯಾವ ಥರ ಪರ್ಫ್ಯೂಮ್ ಸ್ಮೆಲ್ ಬೇಕು ಅದನ್ನು ಮಿಕ್ಸ್ ಮಾಡ್ಕೊಂಡು ತೊಗೊಳ್ಬಹುದು.
ಅದೇ ಹೇಳ್ತೀನಿ, ಸಾರಿ.
ಮತ್ತೆ ಬ್ಯಾಕ್ ಟು the point, ಬಸ್ಸು ಒಂದೂವರೆ ಗಂಟೆ ತಗೊಳುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ.
ಹಾಂ
ಸೊ ಅಲ್ಲಿ ಫಸ್ಟ್ ಆಫ್ ಆಲ್ ನಮ್ಮದು ಟೈಮಿಂಗ್ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು.
ಹಾಂ
ಅದಾದಮೇಲೆ ಗೋಲ್ಡ್ ಸೂಕು ಫಸ್ಟ್ ಸಿಗುತ್ತೆ ಅಂದ್ಕೊಂಡ್ವಿ, ನೋಡಿದ್ರೆ ಪರ್ಫ್ಯೂಮ್ ಸೂಕು ಫಸ್ಟ್ ಸಿಕ್ತು. ಸೊ ಇದು ಸ್ವಲ್ಪ ಬಂದಾಗ ಪ್ಲ್ಯಾನಿಂಗಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ. ಬಟ್ ಎನಿವೇಸ್ ಇದನ್ನು ನಾವು ಕವರ್ ಮಾಡಬೇಕು ಅಂದ್ಕೊಂಡಿದ್ರಿಂದ ಇವತ್ತು ನಿಮಗೆ ಶುರುವಾತಲ್ಲಿ ಗೋಲ್ಡ್ ಸೂಕ್ ತೋರಿಸ್ತೀನಿ ಅಂದೋಳು ಪರ್ಫ್ಯೂಮ್ ಸೂಪ್ನ ತೋರಿಸ್ತಾ ಇದ್ದೀವಿ.
ನೀವು ಸ್ಟಾರ್ಟಿಂಗ್ ವಿಡಿಯೋ ನೋಡ್ಬಿಟ್ಟು ಏನಪ್ಪ ಇವರು ಪರ್ಫ್ಯೂಮ್ ಸೂಕ್ ಅಂತ ಹಾಕಿದ್ದಾರೆ, ಅದು ಗೋಲ್ಡ್ ಸೂಕ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದ್ಕೊಳ್ತೀರಾ. ಆಮೇಲೆ ಗೊತ್ತಾಗುತ್ತೆ ಇಲ್ಲಿ ಒಳಗೆ ಹೋಗ್ತಾ ಇಲ್ಲ ಇಲ್ಲ ನಾವು ತಮ್ನೈಲಲ್ಲಿ ಪರ್ಫ್ಯೂಮ್ ಸೂಕ್ ಅಂತ ಹಾಕಿರ್ತೀವಿ.
ಉಲ್ಟಾ ನೀವು ಹೇಳಿದ್ದು. ಹಾಂ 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 ಹಾಂ
ಸ್ಟಾರ್ಟಿಂಗಲ್ಲಿ ಏನಪ್ಪ ಇವ್ರು ಗೋಲ್ಡ್ ಸೂಕ್ ಹೋಗ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದಾರೆ ಅಂದ್ಕೊಂಡ್ರೆ ಒಂದೆರಡು ಸೆಕೆಂಡ್ ವೆಯ್ಟ್ ಮಾಡ್ತು ಅಂದರೆ ಅವಾಗ ಗೊತ್ತಾಗತ್ತೆ, ಓ ಹಾಂ ನಾವು ಪರ್ಫ್ಯೂಮ್ ಸೂಕೆ ತೋರಿಸಿದ್ದೀವಿ ಅಂತ.
ಓ, ಇವರು ಎಡಿಟರ್ಸ್ ಪಾಯಿಂಟ್ ಆಫ್ ವ್ಯೂ ಇಂದ ಮಾತಾಡ್ತಿದ್ದಾರೆ. ಬ್ಯಾಗ್ ಹುಷಾರಲ್ಲ. If we ask for particular fragrance, that is when you mix this, is it?
Yes.
Oh, okay.
Which one you want, I will make that.
Oh, okay. It's nice. So I will show you one pic.
ಹ್ಞೂ
ಕೊಡಿ, ನನ್ನ ಹತ್ರ ಇರೋದು ಒಂದು ರೆಫರೆನ್ಸ್ ಪಿಕ್ ತೋರಿಸ್ತೀನಿ ನೋಡಿ ನಾನು. ನನ್ನ ಹತ್ರ ಇರೋ ಒಂದು ರೆಫರೆನ್ಸ್ ಪಿಕ್ ತೋರಿಸ್ತಾ ಇದ್ದೀನಿ, ಅದ್ರ
All
But you put little, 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 little.
ಹತ್ರದ್ದು ಬೇಕು ನನಗೆ ಅಂತ ಹೇಳ್ತಾ ಇದ್ದೀನಿ, ನೋಡೋಣ ಆಯ್ತಾ?
You put too much alcohol.
too much alcohol coming. Your dress color, color coming.
Yeah, that is why I say you put too much.
Yes, natural rose.
You have this?
Yes. Uh, this not uh, this oil. Uh, if you want that smell, I will make.
Okay, how much it will?
This rose coming. This rose.
ನಾನೊಂದು ರೆಫರೆನ್ಸ್ ತೋರಿಸಿದ್ದೀನಿ, ನ್ಯಾಚುರಲ್ ರೋಸ್ ಅಂತ, ಟರ್ಕಿಶ್ ರೋಸ್ದು, ನೋಡೋಣ.
Can I smell that?
Rose.
Nice, you like it? Is it too strong for you?
Yeah.
<laughs> What what are you going for?
<laughs>
He is mixing this four.
Oh, mixing four.
Ah.
Okay.
ಎಷ್ಟಾಗುತ್ತೆ?
How much will it be like? What are the charges like?
This bottle. This
Huh?
This thirty milli and this hundred milli.
thirty milli.
This thirty milli, this hundred milli. This coming twenty-eight, this coming sixty-five.
Huh, thirty milli. Oh, this is the minimum.
Ah, this is starting. If you want short, this coming.
Huh, how much is that?
This is uh, thirteen dirham only. This fifteen milliliters.
This also thirty, this also thirty.
thirteen,
One three
Wait, wait, wait.
One three.
three zero
one three.
Okay, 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 okay.
This twenty-eight dirham.
six five.
This thirty milli, three zero.
Ah. Okay, okay, okay. Okay. Which one you, I just want to try in this, but which one you suggest uh, is a good one actually?
Ah. You want rose, I will make that rose.
How's it the smell?
No, can we get chocolate?
It's nice. Just smell this once.
ಹ್ಞೂ, ಚೆನ್ನಾಗಿದೆ ಚೆನ್ನಾಗಿದೆ, ಆ್ಯಕ್ಚುಲಿ ಚೆನ್ನಾಗಿದೆ.
ಹ್ಞೂ, ಚೆನ್ನಾಗಿದೆಯಾ?
Can we get chocolate?
You from?
You wants
India,
India.
India.
India where?
You remember the one
Bangalore.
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 ಹ್ಞೂ,
I'm from Kerala.
you give this one?
O
Oh, it's nice. So what is the shop? Shop number?
This shop name is Rubai Al Mazrui.
Put much.
Emirates.
Mm, put much.
Rube?
Yeah, you should.
Yeah.
Rubaya Al Mazrui.
Rubaya Al Mazrui.
ಹ್ಞೂ,
Mix ಮಾಡ್ತಾ ಇದ್ದಾರೆ ನೋಡಿ.
Come, come, my shop.
Do you have any ready?
Yes.
I will make perfume.
But the rose not have.
No, other good flavors.
Another have.
Let me try.
Not on.
But I need spray. I don't need roll-ons.
Okay.
Okay, ಈಗ ನಾವು ರುಬೈಯಾ ಅಲ್ ಮಸ್ರೋಡ್ ನಲ್ಲಿ ಈಗ ನಾನು ರೋಸ್ ಪರ್ಫ್ಯೂಮ್ನ ನಾನು ತೋರಿಸಿದಂಥ ಫ್ಲೇವರ್ಗೆ ಹತ್ತಿರವಾಗಿ
Mazrui.
No, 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 wait, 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 wait.
ಮಾಡಿಸ್ಕೊಳ್ತಾ ಇದ್ದೀನಿ. ನನಗೆ ಏನೇನು ಬೇಕೋ ಅದೆಲ್ಲ ಮಿಕ್ಸ್ ಮಾಡಿಸ್ಕೊಂಡು customised ಆಗಿ ಹೇಳಿದ್ದೀನಿ.
Wait, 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 wait.
ಅದನ್ನ ಇವಾಗ ಇವ್ರು ರೆಡಿ ಮಾಡ್ತಿದ್ದಾರೆ.
I want something that I can open.
Okay, ನೋಡಿ.
Not this time. Side is a part of it.
O, measure ಮಾಡ್ತಾ ಇದ್ದಾರೆ ಇವರು,
Why, why I inside put
ಹಾಂ, ಓ ಮೆಷರಲ್ಲಿ
measure ಎಕ್ಸಾಕ್ಟಾಗೆ.
Forget, this is privacy.
ಮಾಡ್ತಿದ್ದಾರಾ? ಇದು ನಾವು ಫ್ರಾದರ್ ತೊಗೊಳ್ತೀವಲ್ಲ ಆ ಥರ ಇದೆ ಫ್ರಾದರ್ ಇದು.
<laughs> I want something that I can open and put something inside.
ಹ್ಞೂ,
O, gram ಲೆಕ್ಕದಲ್ಲಿ ಫುಲ್ಲು ಇದ್ರಲ್ಲಿ ಹಾಕ್ತಾ ಇದೆಯಾ?
Sorry. That's why I was saying I want bottle that I can open.
ನಾನೊಂದು ಪುಟಾಣಿದು ಕೇಳಿದ್ದೀನಿ. This is fifteen ಅಲ್ಲ ತರ್ಟಿ ಎಮ್ ಎಲ್ ಅಲ್ವಾ ಇದು?
small punch for me?
thirteen M L, one
Sorry,
Bottle that I can
three
thirty
open. Where can I
No, this fifteen
one three M L,
Open this,
milliliters.
no no fifteen M
this no
fifteen M L.
L.
possible.
thirty milliliters this.
This is fifteen M L.
Coming press.
Okay,
This bottle thirty milliliters.
It's not thread.
Yes, ಮೂರು ಥರ ಇದೆ
That hundred milliliters.
problem?
ನೋಡಿ.
They said bottle that I
Why you now put
Yeah, you carry on please.
No, I didn't bring.
You which one?
If I bring here, I could have put.
This one, this one
fifteen M L,
I leave it at home.
thirty M L, hundred M L.
thirty M L, hundred M L.
I
secret?
ನಾನೀಗ ಬರೀ
yeah, I leave it inside.
It's lasting, last.
ಚಿಕ್ಕದು Fifteen M L ಮಾಡಿಸ್ತಾ ಇದ್ದೀನಿ.
Why you tell me?
Huh?
Why you
He is giving at the best price.
Yes.
I need a bottle that I can open.
So ನೀವು ನನ್ನ ಚಾನಲ್ ನೋಡ್ಕೊಂಡು ಬಂದೆ ಅಂತ ಹೇಳಿ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. Sure?
Sure.
If they tell that they watch my channel and they come here, you will give some discount for them.
What to do now?
Okay, I will give good price.
ಹಂಗೆ ನೋಡಿದ್ರ good price, deal done.
This one you cannot open.
Nitra
Add some extra love into the perfume ನಾವು.
Ah, തുറക്കാൻ
No, you can put two, two different bottles, no problem.
Now give us uh, thirty M L for uh, fifteen M L price.
Uh-huh.
<laughs> Extra love.
അത്
ഏ
You can put two different bottles, no problem. Okay.
Wait, wait, that would making another perfume. Okay. Just put there and put this one. One thread.
This one is, is not hundred, hundred.
This six hundred. Wait, I will check. But uh, same no have it.
So ನಮಗೆ ಯಾವ ಥರ ಪರ್ಫ್ಯೂಮ್
ആ നൂറ് എം എൽ.
ನೂರು ಬರಲ್ಲ, six hundred.
ಬೇಕಾದರೂ ನಿಮ್ಮ ಹತ್ರ ಯಾವುದಾದ್ರೂ ಒಂದು ಫೋಟೋ ಇತ್ತು ಅಂದರೆ ಅದನ್ನು ತೊಗೊಂಬರ್ಬೋದು.
ಹಾಂ, ಇವಾಗ ಯಾವುದೋ ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ ಇರುತ್ತೆ, ನೀವು ಅದು ತುಂಬ
This one how much?
This one same.
expensive ಅಂತ ಅನ್ಸುತ್ತೆ, ಅದನ್ನು ತೊಗೊಂಡು ಬಂದು ತೋರಿಸಿದ್ರೆ ಇವರು ಅದನ್ನು ಮತ್ತೆ ರೀಕ್ರಿಯೇಟ್ ಮಾಡಿಕೊಡ್ತಾರೆ.
No, this one is big, this one is small.
I will show.
ಅಥವಾ ನಮಗೆ ಯಾವ್ದಾದ್ರು ಬೇರೆ ಥರದ flavour Particular ಆಗಿ, ಇವಾಗ ನೋಡಿ ನನ್ನ ಮಗ ಆವಾಗಲಿಂದ ಅಮ್ಮ ಚಾಕ್ಲೇಟು ಅಮ್ಮ ಚಾಕ್ಲೇಟು ಅಮ್ಮ ಚಾಕ್ಲೇಟು ಅಂತ ಇದ್ದಾನೆ.
Wait, this finish. I will show. Okay.
ಬಟ್ ಪಾಪ ಚಾಕ್ಲೇಟ್ ಮಾಡಿಸ್ತಾ ಇಲ್ಲ ನಾವು, ಯಾಕಂದರೆ ಎಲ್ಲಾದ್ರಲ್ಲೂ ಚಾಕ್ಲೇಟ್ ಕೊಡೋಕ್ಕಾಗಲ್ವಲ್ಲ. ಸೊ ಪರ್ಫ್ಯೂಮಲ್ಲಿ ಚಾಕ್ಲೇಟ್ ಮಾಡಿಸ್ತಾ ಇಲ್ಲ. ಆ ಥರ ನಿಮ್ಗೆ ಪರ್ಟಿಕ್ಯುಲರ್ ಫ್ಲೇವರ್ ಯಾವ್ದಾದ್ರು ಇತ್ತು ಅಂತ ಹೇಳಿದ್ರೆ ನೀವು ಅದನ್ನು ಕೇಳ್ಬೋದು ಅವ್ರಿಗೆ.
ನಮ್ದೊಂದು ಪುಟ್ಟ ಕ್ವಾಂಟಿಟಿ ರೆಡಿ ಆಗ್ತಾ ಇದೆ.
This my secret.
That is a secret, is it?
This is the secret.
Uh,
Secret ingredient.
We are showing the secret. We are showing the secret to our audience.
Yeah.
ಹಾಂ,
But ಅದ್ರೊಳಗೆ ಏನಿದೆ ಗೊತ್ತಿಲ್ಲ. We don't know what is inside that. That is a secret.
But ನೀವು secret
So it's an oil.
that is secret. That is called.
ನೋಡ್ಕೊಂಡ್ರಿ
No, no. This for lasting.
Oh, it's oh for long lasting.
Yeah.
How how long lasting is this?
That means one day you want to put fridge in fridge, cool place.
ಹಾಂ, ಓ ಹೌದಾ?
You want color? Any? Uh, green, uh, green, uh, red, uh, blue.
Colour
Uh,
blue. ಅದು ಅವನ್ choice.
ನೋಡಿ, ನಾವು ಯಾವ ಕಲರ್ ಬೇಕೋ ಇವನಿಗೆ ಇಷ್ಟವಾಗಿದ್ದು ಬ್ಲೂ ಕಲರ್ ಹಾಕ್ಸ್ಕೊಳ್ತಾ ಇದೀವಿ. ನಿಮಗೂ ಯಾವ ಕಲರ್ ಬೇಕೋ.
Light blue
uh, light.
Can you try this?
ಅದು ಒಂದು choice. Yeah,
O, blue colour.
very nice, very nice, very mild, very nice. Is that yours? Ah, it's very nice. Nice, nice.
So ಈಗ ಬ್ಲೂ ಕಲರ್ ಹಾಕಿ ಮತ್ತೆ ಫ್ರಾದರಲ್ಲಿ ಮಿಕ್ಸ್ ಮಾಡ್ತಾ ಇದ್ದಾರೆ.
What to do now?
Wait, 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 wait.
I want this one.
So ಯಾವ್ಯಾವ ಕಲರ್ ಬೇಕೋ ನಿಮ್ಗೆ, ಯಾವ್ಯಾವ ಫ್ರೇಗ್ರೆನ್ಸ್ ಬೇಕೋ.
ಮೂರು ಕಲರ್ ಆಪ್ಷನ್ ಇದೆ ಅನ್ಸುತ್ತೆ, ರೆಡ್ಡು, ಗ್ರೀನು, ಬ್ಲೂ, ಮೂರು ಕಲರ್ ಆಪ್ಷನ್ ಇದೆ.
ಬ್ಲೂ.
ಅಮ್ಮ, ರೆಡ್ ಗ್ರೀನ್ ಬ್ಲೂ ಎರಡು ಮಿಕ್ಸ್ ಮಾಡು.
ಮೂರು ಹಾಂ ಬೇಡಪ್ಪ, ಯಾಕೆ ಇರ್ತವೆ.
ಮೂರು ಮಿಕ್ಸ್ ಮಾಡು ಪ್ಲೀಸ್.
ಅವ್ನು ಬ್ಲೂ ಬೇಕು ಅಂತ ಬ್ಲೂ ಕೊಟ್ಟಿದ್ದೀನಿ ನಾನು.
ನೀನು ಆರ್ ಜಿ ಬಿ ಕಲರ್ಸ್ನ ಮಿಕ್ಸ್ ಮಾಡಿದ್ರೆ yellow colour, green colour, pink colour ಎಲ್ಲ ತರ್ಬೋದು. ಬಟ್ ನಮಗೆ ಬ್ಲೂ ಕಲರ್
ಓ ಹುಷಾರಾಗಿ ಹಾಕ್ಬೇಕು ಇವಾಗ. ಆ ನೈಸ್ ಕಲರ್ ಅಲ್ಲ ಪಾ. That is extra, little extra, ಇಷ್ಟು ಎಕ್ಸ್ಟ್ರಾ ಬಂದಿದೆ ನನ್ನ ಪರ್ಸು.
Yes.
ಬಟ್ ಸಗದಾಗಾಯಿತು ಅಲ್ಲ.
ಹ್ಞೂ ಸೂಪರ್ ಆಗಿ ಚೆನ್ನಾಗಿದೆ. ಹಿಂಗೆ ಮಿಕ್ಸ್ ಮಾಡಿಕೊಂಡು ಹಿಂಗೆ ತೊಗೊಂಡು ಹೋಗೋದಿದೆಯಲ್ಲ, ಈ ಅನುಭವನೇ ಸಖತ್ತಾಗಿದೆ.
ಸೊ ನೀವು ಇಲ್ಲಿ ಬಂದಾಗ, ಪರ್ಫ್ಯೂಮ್ ಸೂಕಿಗೆ ಬಂದಾಗ ಇವ್ರ ಶಾಪಿಗೆ ಬರ್ಬೋದು.
ನೋಡಿ, ನಾಲ್ಕಾರು ಅಂಗಡಿಗಳನ್ನ ನೋಡಿ. ಬಟ್ ನಾನು ಇಲ್ಲಿ ಮಾಡಿಸ್ತಾ ಇದ್ದೀನಿ, ನಿಮಗೆ ಅದನ್ನು ಹೇಳಿರ್ತೀನಿ. ನನ್ನ ಚಾನಲ್ನಲ್ಲಿ ವಿಡಿಯೋ ನೋಡ್ಕೊಂಡು ಬಂದೆ ಅಂತ ಹೇಳಿದ್ರೆ ನಿಮಗೂ ಕೂಡ ಸ್ಪೆಷಲ್ ಡಿಸ್ಕೌಂಟ್ಸ್ ಇರುತ್ತೆ, ಓಕೆನಾ?
ಅಮ್ಮ, ಅಲ್ಲಿ ನೋಡಿ, ಲಾಕ್ ಮಾಡ್ತಾ ಇದ್ದಾರೆ ಅದು.
ಲಾಕ್ ಅಂದರೆ
ಸೀಲ್.
ಸೀಲ್ ಮಾಡ್ತಾ ಇದ್ದಾರಂತೆ, ನೋಡೋಣ.
ಓ ಸೀಲ್ ಮಾಡ್ತಿದಾರಂತೆ ನೋಡಿ ಅವರು.
ಸೀಲ್ ಆಗೋಯ್ತಾ?
ಸ್ಪ್ರೇ ಆಗುತ್ತಾ ಅಂತ ಚೆಕ್ ಮಾಡ್ಬೇಕಲ್ಲ ಈಗ.
Ah.
ಹಾಂ,
You see, you see how
Till down. You put okay.
Smell check.
Smell check.
Smell check. Wait, ಅಲ್ಲ ನಿನ್ನ ಕೈ ತೊಳು.
ನನ್ನ ಕೈಯಲ್ಲ ಅಲ್ಲ.
I can open that.
You can open. Show me.
Wait, wait.
Ah, ah.
ಹೌದು, ನನ್ನ ಕೈಯಲ್ಲಿ ಹೊಡೆದ ಥರನೇ ಇದೆ.
Just check, madam. Show me your hand.
ಹಾಂ, ಸೇಮ್.
ಹ್ಞೂ
How's it, madam? Smell rose.
Nice, loved it. ಅವ್ರು ಮಾಡಿಸಿರೋದು ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ನಾಲ್ಕು ನಾಲ್ಕು ಮಿಕ್ಸ್ ಮಾಡಿದ್ರು ಚೆನ್ನಾಗಿದೆ. ಆ್ಯಂಡ್ ನಮ್ಮದು it is so, ಅಂದರೆ ಸೋ ಕ್ಲೋಸ್ ಅಲ್ಲ ಇಟ್, ಒಂದೇ ಥರ ಅನ್ಸುತ್ತೆ, ಅದೇ ಥರ ಅನ್ಸುತ್ತೆ.
You put this one here.
It is very nice.
Right.
Then you add me this oil.
ಹಾಂ, it's very nice. I like it.
ಏನಿದು?
ಹಾಂ, cap looking for that.
Okay.
Very nice.
ಈ ಡೈಮಂಡ್ ಕ್ಯಾಪ್ ಹಾಕೋ ಕೇಳು, ಆ ಡೈಮಂಡ್ ಕ್ಯಾಪ್ ಹಾಕೋ ಕೇಳು.
ಇದಿಟ್ಕೊಳ್ಳಿ ಫೋನು. ಯಾವ್ದು ಕೇಳಿ ನೋಡು, ಕೇಳು ಕೇಳು ಕೇಳು,
ಅದು ದೊಡ್ಡ ಕ್ಯಾಪ್ ಅದು, ಅದು ದೊಡ್ಡ ಕ್ಯಾಪ್ ಅದು.
ದೊಡ್ಡ ಕ್ಯಾಪ್ ಇದ್ದರೆ ಆಗಲ್ಲ.
ಅದು ಚಿಕ್ಕದು ಇದೆಯಾ ಅಂತ. Excuse me,
Yes.
Ah.
do you have diamond cap in small one? He's he is looking for one diamond cap.
Okay, okay, okay.
Whichever is best suited, you can go for it, but if you can.
Skip the bag.
ನೋಡಿ, ಕ್ಯಾಪು ಸೆಲೆಕ್ಟ್ ಮಾಡ್ಬೋದು ನೀವು,
I will you make?
Yeah. Can I see the oil?
ಹ್ಞೂ colour select ಮಾಡ್ಬೋದು, ಫ್ರೇಗ್ರೆನ್ಸ್ ಸೆಲೆಕ್ಟ್ ಮಾಡ್ಬೋದು.
Remember the first oil you give me here?
ಒಟ್ಟಿನಲ್ಲಿ it will be a customized perfume.
Ah, sorry.
You have?
This okay. Diamond will not suit for this.
No, better, the, the previous one was better for this.
This one.
ಸುಮ್ಮನೆ try ಮಾಡೋಣ,
No, no.
I want only the oil.
ಸುಮ್ಮನೆ ಟ್ರೈ ಮಾಡೋಣಮ್ಮ.
One forty,
I'll check.
This one.
ಇನ್ನೊಂದು ಹಾಕು.
Wait, wait, he's looking for it.
twenty, fifty,
Let's see. See if you have some fancy cap.
This small one.
That's what kids always look for, huh?
five, ten, fifty.
No,
Give
It's okay.
no.
me a ten.
<laughs> Okay.
No problem.
Yeah, those ಬೇಕೇನೋ ನಿಂಗೆ ಅದು?
ಹಾಂ, okay.
Sure, let me see.
Ten, ten.
<laughs> ಬಾಟಲ್ಗಿಂತ cap ದೊಡ್ಡದಾಗೋಯ್ತು, ಬಟ್ ಆಲ್ ಆಫ್ ಸೆಲೆಕ್ಷನ್ ಅದು.
ಹ್ಞೂ, ಚೆನ್ನಾಗಿದೆ.
It's okay, it's my son selection, so
Okay,
Huh.
it's fine. <laughs>
One oil, I give you only oil.
Okay, only take only oil.
only oil.
Only oil if you want. Oh, how much is that?
It's twenty dirham.
Ten dirham. Okay, ಬರೀ ಆಯಿಲ್ ಬೇಕು ಅಂದರೆ.
Twenty or ten.
Oil is very strong.
Oil put uh, body only.
Ah,
Not only.
oh, oil ಬರೀ ಬಾಡಿಗೆ direct, not dress.
So body only. Not dress, okay?
Okay, thank you.
Okay, oil only on your body.
Thank you.
Pay ಮಾಡ್ಬಿಡಿ.
Okay, thank you.
Body only.
Come again.
Thank you. Yeah, sure.
Visit my shop.
Thank you for the gift.
<laughs>
Thank you.
Thank you.
Definitely. ನೋಡಿ, ಇಲ್ಲಿ ಬಂದು ನೀಟಾಗಿ ಮಾಡಿಕೊಟ್ರು, ತುಂಬ ಬೇಗ ಮಾಡಿಕೊಟ್ರು. And it is really really close. ನಾನು ಕೇಳಿದ್ದಕ್ಕೆ ಪಕ್ಕ ಅದೇ ಥರ ಸಿಕ್ತು ನನಗೆ.
Put the name.
So I am very happy.
The name.
Okay, ಬಂದರೆ ROOPA PRABHAKAR channel ನೋಡ್ಕೊಂಡ್ ಬಂದೆ ಅಂದರೆ ಸ್ಪೆಷಲ್ ಡೀಲ್ಸ್ ಕೊಡ್ತಾರೆ.
Yeah.
Okay, yes,
Special discount. Come.
Yes, thank you.
thank you.
Okay.
Okay, perfume ಸೂಕಿಗೆ ಬಂದ್ವಿ, ಪರ್ಫ್ಯೂಮ್ಸ್ ತೊಗೊಂಡ್ವಿ ಆ್ಯಂಡ್ ತುಂಬಾ ನೀಟಾಗಿ ಸಖತ್ತಾಗಿ ಮಾಡಿಕೊಟ್ರು. ನೀವು ಬನ್ನಿ ದುಬೈಗೆ ಬಂದಾಗ ಪರ್ಫ್ಯೂಮ್ಸು, ಸ್ಪೈಸಸ್ಸು, ಮತ್ತು ಏನು ಗೋಲ್ಡು, ಹಾಗೆ ಡೇಟ್ಸು, ಡ್ರೈ ಫ್ರೂಟ್ಸು, ಚಾಕ್ಲೇಟ್ಸು ಇದೆಲ್ಲ ತೊಗೊಂಡು ಹೋಗ್ಬೇಕು ಆಯಿತಾ?
ನಾವು ಮಾಡ್ಸೋಕ್ಕಾಗಲ್ಲ ಅಂದ್ಕೊಂಡ್ವಿ, ಬಟ್ ಇವತ್ತು ಇದು ಶಾಪ್ ಚೆನ್ನಾಗಿತ್ತು, ಮಾಡಿಸಿದ್ದಾಯಿತು.
ಮಾಡ್ಸಕ್ಕಾಯ್ತು. Super. So mission accomplished. So ನೀವು ಇವತ್ತಿನ ವಿಡಿಯೋ ನೋಡಿ ಎಂಜಾಯ್ ಮಾಡಿದೀರಾ ಅಂತ ಅನ್ಕೊಂಡಿದೀನಿ. ಈಗ ನಾವು ಮತ್ತೆ ಮೆಟ್ರೋ ತಗೊಂಡು ನಮ್ಮ ಹೋಟೆಲ್ ಹತ್ರ ಹೋಗಿ ಡೆಸರ್ಟ್ ಸಫಾರಿಗೆ ರೆಡಿ ಆಗ್ತೀವಿ.
ಡೆಸರ್ಟ್ ಸಫಾರಿಗೆ ಹೋಗ್ತೀವಿ.
ಓಕೆ, ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋನಲ್ಲಿ ಈ ನಿಮ್ಮ ಪ್ರೀತಿಯ ROOPA PRABHAKAR ಸಿಗ್ತಾಳೆ ಅಂತ ಹೇಳ್ತಾ ಇದ್ದೀನಿ.
ಮತ್ ಮತ್ತೆ ಪ್ರೀತಿಯ ಆಲಾಪ ಸಿಗ್ತಾರೆ.
ನೀನು ಹೌದು, ಓಕೆ, ಪ್ರೀತಿಯ ಪ್ರಶಾಂತು ಸಿಗ್ತಾನೆ. ಓಕೆ, ಅಲ್ಲಿ ತನಕ tata, bye bye, love you all.
Tata, bye, love you all.